ಪೂರೆಗ್ಲ ಸೊಲ್ಮೆಲು. ಎನ್ನ ಪುದರ್ ಚಶ್ವಿಕಾ ಎನ್ ಶೆಟ್ಟಿ. ಯಾನ್ school UKG B, Morning Star English Medium, IM Primary School, Bajpe. ಎನ್ನ ಇಲ್ಲದ ಪುದರ್ ಚಾವಡ್ದಡಿ ಪೇಜಾವರ. ಯಾನ್ ಪುಟ್ಟುದಿನ ದಿನ ಅಕ್ಟೋಬರ್ 15, 2019. ಯಾನ್ ಭಜನೆ ಪನ್ಪೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ, ಹೆಜ್ಜೆ ಕಾಲಿನ ನಾಗವ ತೋರುತ್ತ, ಸಜ್ಜನ ಸಾಧು ಪೂಜೆಯ ಮೇಲಿಗೆ ಮಜ್ಜಿಗೆ ಒಳಗೆ ಬೆಣ್ಣೆ ಬಂದು, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಕನಕೆ ಮನೆಯ ಸಿದ್ಧಿವ ತೋರೆ, ದಿನಕರ ಕೋಟೆ ತೇಜರೆ ಹೊಳೆಯುತ್ತ ಜನಕರಾಯನ ಕುಮಾರಿ ಬೇಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಹೆಜ್ಜೆ ಕಾಲಿನ ನಾಗವ ತೋರುತ, ಸಜ್ಜನ ಸಾಧು ಪೂಜೆಯ ಮೇಲಿಗೆ ಮಜ್ಜಿಗೆ ಒಳಗೆ ಬೆಣ್ಣೆದಂಟು, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. Thank you.
ಈ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ಬೆಲ್ ಬಟನ್ ಒತ್ತಿರಿ. ವಂದನೆಗಳು.